ಅಬ್ಬಬ್ಬಾ, ಚಂದುಳ್ಳಿ ಚೆಲುವೆ ನಟಿ ಜ್ಯೋತಿ ರೈ ಸೌಂದರ್ಯದ ಗುಟ್ಟೇನು ಗೊತ್ತಾ?
ಜೋಕಿ ನಾನು ಬಳ್ಳಿಯ
ಗ್ಲಾಮರ್ ಲೋಕದ ಹಾಟ್ ಬೆಡಗಿ, ಪಡ್ಡೆ ಹುಡುಗರ ನಿದ್ದೆ ಕೆಡಿಸೋ ಕ್ಯೂಟ್ ಕ್ವೀನ್ ಏನ್ ಮಾಡ್ತಾರೆ?
ಸೊಂಟ ಬಳಕುವಾಗ ಉಯ್ಯಾಲೆ ಆಡುವಾಗ ಚಂದನ ಕೆಂದುಟಿ ಜೇನು ಏರುವ ದುಂಬಿಯಾಗುವ
ವೈರಲ್ ಆದ ಖಾಸಗಿ ವಿಡಿಯೋ ಬಳಿಕ ಇಂಡಿಯನ್ ಹಾಟೆಸ್ಟ್ ಬ್ಯೂಟಿ ಲೈಫ್ ಹೇಗಿದೆ?
ಹೆಜ್ಜೆ ಇಡುವ ಮುನ್ನ ನೀ ನೋಡು ಒಮ್ಮೆ ನನ್ನ.
ಜ್ಯೋತಿ ರೈ ಗೂಗಲ್ನಲ್ಲಿ ಅತಿ ಹೆಚ್ಚು ಸರ್ಚ್ ಆಗಿರೋ ಬ್ಯೂಟಿ ಈಕೆ. ಅದಕ್ಕೆ ಕಾರಣ ಕಳೆದ ವರ್ಷ ವೈರಲ್ ಆದ ಈಕೆಯ ಖಾಸಗಿ ವಿಡಿಯೋ. ಎರಡ್ ಸಾವಿರದ ಹದಿನೇಳರಲ್ಲಿ ಮದಿಪು ಅನ್ನೋ ಚಿತ್ರದಿಂದ ನಾಯಕ ನಟಿಯಾಗಿ ಬೆಳ್ಳಿ ತೆರೆಗೆ ಕಾಲಿಟ್ಟ ಈಕೆ ಅದಕ್ಕೂ ಮುನ್ನ ಸೀರಿಯಲ್ ದುನಿಯಾದಲ್ಲಿ ಸಾಕಷ್ಟು ಧಾರಾವಾಹಿಗಳಲ್ಲಿ ಬಣ್ಣ ಹಚ್ಚಿ ಎಲ್ಲರ ದಿಲ್ ದೋಚಿದವರು. ಬಂದೇ ಬರ್ತಾವ ಕಾಲ, ಜೋಗುಳ, ಕಿನ್ನರಿ, ಗೆಜ್ಜೆ ಪೂಜೆ, ಮೂರು ಗಂಟು, ಲವಲವಿಕೆ, ಕನ್ಯಾದಾನ, ಕಸ್ತೂರಿ ನಿವಾಸ ಹೀಗೆ ಸಾಲು ಸಾಲು ಸೀರಿಯಲ್ಗಳಲ್ಲಿ ಮಿಂಚು ಹರಿಸಿ ಕಿರುತೆರೆ ವೀಕ್ಷಕರ ಕಣ್ಮನ ಸೆಳೆದ ಬ್ಯೂಟಿ ಈ ಜ್ಯೋತಿ ರೈ.
ಜೋಕಿ ನಾನು ಬಳ್ಳಿಯ
ಹೌದು, ಕನ್ನಡಕ್ಕಷ್ಟೇ ಸೀಮಿತ ಆಗದ ಈ ಚೆಲುವೆ ತೆಲುಗು, ತಮಿಳು ಸೀರಿಯಲ್ಗಳಲ್ಲೂ ಕಮ್ಮಾಲ್ ಮಾಡಿದ್ರು. ಇದೀಗ ಪರ್ಮನೆಂಟ್ ಆಗಿ ಹೈದರಾಬಾದ್ಗೆ ಶಿಫ್ಟ್ ಆಗಿರೋ ಜ್ಯೋತಿ ಅಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದಾರೆ. ಅಲ್ಲದೆ ಕನ್ನಡದ Diya, ninety nine, supplier Shankar, Seetharama, five D, Gandhada Kudi ಹೀಗೆ ಒಂದಷ್ಟು ಕನ್ನಡದ ಚಿತ್ರಗಳಲ್ಲೂ ತನ್ನದೇ ಆದ ಛಾಪು ಮೂಡಿಸಿದ ಕ್ಯೂಟಿ ಈ ಕನ್ನಡತಿ ಜ್ಯೋತಿ ರೈ.
ಬೊಂಬೆ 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 ನಿನ್ನ ಮುದ್ದಾಡಬೇಕು ನರ ಬೊಂಬೆ.
ಇನ್ನು ಪ್ರಿಟಿ ಗರ್ಲ್ ಅನ್ನೋ ಇಂಗ್ಲಿಷ್ ಹಾಗೂ ಹಿಂದಿ ವೆಬ್ ಸೀರೀಸ್ ನಲ್ಲಿಯೂ ಸಖತ್ ಬೋಲ್ಡ್ ಆಗಿ ಬಣ್ಣ ಹಚ್ಚಿದ್ದ ಜ್ಯೋತಿ ರೈ ಬ್ಯೂಟಿ ವಿಚಾರದಲ್ಲಿ ನಿಜಕ್ಕೂ ಸೌಂದರ್ಯ ದೇವತೆ. ಖಾಸಗಿ ವಿಡಿಯೋ ವೈರಲ್ ಬಳಿಕ ಈಕೆ ಇಡೀ ಸೌತ್ ದುನಿಯಾಗೆ ಚಿರಪರಿಚಿತರಾದರು. ಅದೇ ಕಾರಣದಿಂದ ನೈಟ್ ರೋಡ್ ಅನ್ನೋ ಕನ್ನಡ ಚಿತ್ರದ ಪ್ರಮೋಷನ್ಸ್ಗೆ ಕೂಡ ನಟಿ ಜ್ಯೋತಿ ರೈ ಬೆಂಗಳೂರಿಗೆ ಬರಲಿಲ್ಲ. ಅಲ್ಲದೆ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೆ ಆಫರ್ ಬಂದ್ರೂ ನೋವೇ, ಚಾನ್ಸೇ ಇಲ್ಲ ಅಂತ ಸುಮ್ಮನಾಗಿದ್ರು. ಆದ್ರೆ ಈಕೆಯ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳು ಮಾತ್ರ ಸಿಕ್ಕಾಪಟ್ಟೆ ವೈರಲ್ ಆಗತ್ವೆ. ಅದಕ್ಕೆ ಕಾರಣ ಆಕೆಯ ಫಿಟ್ನೆಸ್ ಮಂತ್ರ. ಎಸ್, ಸದಾ ಜಿಮ್ನಲ್ಲಿ ಬೆವರಿಳಿಸೋ ಈಕೆ ಕ್ಯೂಟ್ ಕ್ವೀನ್, ಗ್ಲಾಮರ್ ಲೋಕದ ದಂತದ ಗೊಂಬೆ ಅಂದ್ರೆ ತಪ್ಪಾಗಲ್ಲ. ಈಕೆಯ ಒಂದೊಂದು ಪೋಸ್ಟ್ಗೂ ಪಡ್ಡೆ ಹುಡುಗರು ನಿದ್ದೆ ಕೆಡಿಸಿಕೊಳ್ತಾರೆ. ಅಷ್ಟರ ಮಟ್ಟಿಗೆ ಬ್ಯೂಟಿ ಮೇಂಟೈನ್ ಮಾಡಿದ್ದಾರೆ. ಮೂವತ್ತೊಂಬತ್ತು ವರ್ಷದ ಜ್ಯೋತಿ ರೈ ಮದುವೆಯಾಗಿ ಡಿವೋರ್ಸ್ ಕೂಡ ಪಡೆದಿದ್ದಾರೆ ಅಂದ್ರೆ ನೀವು ನಂಬಲೇಬೇಕು. ಇಪ್ಪತ್ತನೇ ವಯಸ್ಸಿಗೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಜ್ಯೋತಿ ರೈ ಪತಿ ಪದ್ಮನಾಭ್ಗೆ ವಿಚ್ಛೇದನ ನೀಡಿ ಮಗನೊಂದಿಗೆ ಜೀವನ ನಡೆಸುತ್ತಿದ್ದಾರೆ. ಸದ್ಯ ಸುಕುಮಾರ್ ಪೂರ್ವಜ್ ಅನ್ನೋ ತೆಲುಗು ಡೈರೆಕ್ಟರ್ ಜೊತೆ ಸಂಬಂಧದಲ್ಲಿದ್ದು ಇವರನ್ನ ಬಹುತೇಕ ಮಂದಿ ಸತಿಪತಿ ಅಂತಲೇ ಕರೀತಾರಂತೆ.
ಗಂಧದ ಬೊಂಬೆಗೆ ಗಂಧದ ಶೃಂಗಾರ.
ಬಂಗಾರಕ್ಕೆ ಬಂಗಾರದ ಒಡವೆ ಯಾಕೆ ಹೇಳಿ ತಂದ.
ಒಟ್ನಲ್ಲಿ ಯಾವುದೇ ವಿವಾದಗಳಿಗೆ ಕುಗ್ಗದೆ ಎಂದಿನಂತೆ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಆಕ್ಟಿವ್ ಆಗಿರೋ ಜ್ಯೋತಿ ರೈ ನಿಜಕ್ಕೂ one of the hottest Indian beauty. ಈಕೆ ಆದಷ್ಟು ಬೇಗ ಕನ್ನಡ ಸಿನಿಮಾಗೆ ವಾಪಸ್ ಆಗ್ಲಿ ಅನ್ನೋದು ಆಕೆಯ ಅಭಿಮಾನಿಗಳ ಆಶಯ.
ಜೋಕೆ ನಾನು ಬಳ್ಳಿಯ ಮಿನ್.
Entertainment bureau, Janashakti news, Bengaluru.